ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ, ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ಅಥವಾ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ತರಗತಿಗೆ ಜಾಯಿನ್ ಆಗಿ ಅಥವಾ ಮಾಹಿತಿಯನ್ನು ತಿಳ್ಕೊಂಡು ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮವಾದಂಥ ಅಂಕಗಳನ್ನು ಪಡ್ಕೋಬಹುದು. ಮುಂಬರುವಂಥ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಲಾಸ್ಟ್ ಕ್ಲಾಸಲ್ಲಿ ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆಯ ಏಳು ಪ್ರಶ್ನೆಗಳನ್ನ ನಾನು ತಗೊಂಡಿದ್ದೆ. ತುಂಬ ಜನ ಕೇಳ್ತಾರೆ, ಸಾಮಾನ್ಯ ಕನ್ನಡಕ್ಕೆ ಕೆ ಸೆಟ್ ಪ್ರಶ್ನೆ ಪತ್ರಿಕೆ ಉಪಯುಕ್ತ ಆಗುತ್ತಾ ಅಂತ. ಅಂದರೆ ಕೆ ಸೆಟ್ ಪ್ರಶ್ನೆ ಪತ್ರಿಕೆ ಕಠಿಣತೆ ಇರುತ್ತೆ, ಟಫ್ ಇರುತ್ತೆ. ಸಾಮಾನ್ಯ ಕನ್ನಡ ಕೆ ಸೆಟ್ಟಿಗೆ ಕಂಪೇರ್ ಮಾಡಿದ್ರೆ ಈಸಿ ಇರುತ್ತೆ. ಅಂದರೆ ನೂರಕ್ಕೆ ನೂರು ಪ್ರಶ್ನೆಗಳು ನಿಮಗೆ ಉಪಯುಕ್ತಕ್ಕೆ ಬರದೇ ಇರ್ಬೋದು, ಆದರೆ ಶೇಕಡ ಐವತ್ತರಿಂದ ಅರವತ್ತಷ್ಟು ಪ್ರಶ್ನೆಗಳು ಅಲ್ಲಿ ಸರಳವಾಗಿರ್ತವೆ, ಅವು ನಿಮಗೆ ಉಪಯುಕ್ತಕ್ಕೆ ಬರ್ತವೆ. ಮತ್ತು ಕೆಲವೊಂದು ಸರಿ ಏನಾಗಿರುತ್ತೆ ಅಂತ ಹೇಳಿದ್ರೆ, ಕೆ ಸೆಟ್ ಎಕ್ಸಾಮಲ್ಲಿ ಕಠಿಣವಾದಂಥ ಪ್ರಶ್ನೆಗಳು ಆ ವಿಚಾರ ಒಂದು ಲೈನಲ್ಲಿ ನಿಮಗೆ ಜನರಲ್ ಕನ್ನಡದಲ್ಲಿ ಕೊಡ್ತಾರೆ. ನಮಸ್ತೆ ಎಲ್ರಿಗೂ, ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ನಮಸ್ತೆ. ಆಡಿಯೋ, ವಿಡಿಯೋ ಮತ್ತು ತಾಂತ್ರಿಕವಾಗಿ ಎಲ್ಲ ಸರಿ ಇದೆ ಅಂದರೆ ತರಗತಿಯನ್ನು ಆರಂಭ ಮಾಡ್ತೀನಿ. ಪ್ರಶ್ನೆ ಎಂಟು, Kittel, Ferdinand D Kittel, R F Kittel ಅಥವಾ ಎಫ್ ಕಿಟಲ್, ಈ ರೀತಿ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿರುತ್ತೆ. ಎಲ್ಲ ಒಬ್ಬರೇ. ಅವರು ಕೃತಿಗಳನ್ನು ಸಂಪಾದನೆ ಮಾಡಿ ಪ್ರಕಟ ಮಾಡ್ತಾರೆ. ಕನ್ನಡ ಇಂಗ್ಲಿಷ್ ಶಬ್ದಕೋಶ ಒಂದು, ಛಂದೋಂಬುದಿ, ಪಂಚತಂತ್ರ, ಶಬ್ದಮಣಿ ದರ್ಪಣ, ಇವನ್ನ ಯಾವ ವರ್ಷದಲ್ಲಿ ಅವರು ಪ್ರಕಟ ಮಾಡಿದ್ರು ಅಥವಾ ಸಂಪಾದನೆ ಮಾಡಿ ಪ್ರಕಟ ಮಾಡಿದ್ರು ಅನ್ನೋದನ್ನ ಇಲ್ಲಿ ಕೇಳಿರುವಂಥ ಪ್ರಶ್ನೆ. ಜನರಲ್ ಕನ್ನಡದಲ್ಲಿ ಈ ಥರದ ಪ್ರಶ್ನೆಗಳನ್ನ ಮೊದಲೆಲ್ಲ ಕೇಳ್ತಿರ್ಲಿಲ್ಲ, ಇತ್ತೀಚೆಗೆ ಒಂದು ಎಕ್ಸಾಮಲ್ಲಿ ಕೇಳಿದ್ರು. ಹಾಗಾಗಿ ಈ ಮಾದರಿಯ ಪ್ರಶ್ನೆಗಳು ನಿಮಗೆ ಬರ್ತವೆ. ಪ್ರಶ್ನೆ ಎಂಟು, ಆಪ್ಷನ್ ಫೋರ್, ಪಂಚತಂತ್ರ ಅಂದರೆ ಕರ್ನಾಟಕ ಪಂಚತಂತ್ರ, ದುರ್ಗಸಿಂಹಂದು. ಅವನು ವಸುಭಾಗ ಭಟ್ಟನ ಪಂಚತಂತ್ರವನ್ನು ಆಧರಿಸಿ ಕರ್ನಾಟ ಅಥವಾ ಕರ್ನಾಟಕ ಪಂಚತಂತ್ರವನ್ನು ರಚಿಸ್ತಾನೆ. ಇದೊಂದು ಚಂಪು ಕಾವ್ಯ. ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಕೇಶಿರಾಜಂದು. ಛಂದೋಂಬುದಿ ಒಂದನೇ ನಾಗವರ್ಮ.
ಕನ್ನಡದ ಮೊದಲ ಛಂದೋ ಗ್ರಂಥ. ಕನ್ನಡದ ಮೊದಲ ಛಂದೋ ಗ್ರಂಥ ಛಂದೋಂಬುದಿ. ಶಬ್ದಮಣಿ ದರ್ಪಣ ಕೇಶಿರಾಜ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಒಟ್ಟು ಶಬ್ದಮಣಿ ದರ್ಪಣದಲ್ಲಿ ಎಂಟು ಪ್ರಕರಣಗಳಿದ್ದಾವೆ, ಅಂದರೆ ಎಂಟು ಅಧ್ಯಾಯಗಳು. ಕನ್ನಡ ಇಂಗ್ಲಿಷ್ ಶಬ್ದಕೋಶ ಇದೊಂದು ನಿಘಂಟು. ಈ ರೀತಿ ನೀವು ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆಯನ್ನು ಮಾಡಿದ್ರೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಪಂಚತಂತ್ರದ ಬಗ್ಗೆ ಬರ್ಕೊಳ್ಳಿ. ದುರ್ಗಸಿಂಹ, ವಸುಭಾಗ ಭಟ್ಟನ ಪಂಚತಂತ್ರ ಆಕಾರ. ವಿಷ್ಣು ಶರ್ಮನ ಪಂಚತಂತ್ರ ಇದೆ ಇನ್ನೊಂದು, ಅದು ದುರ್ಗಸಿಂಹನ ಪಂಚತಂತ್ರಕ್ಕೆ ಆಕಾರ ಗ್ರಂಥ ಅಲ್ಲ. ಪ್ರಶ್ನೆ ಒಂಬತ್ತು ನೋಡಿ, ಈ ಥರದವು ನಿಮಗೆ ಸಾಮಾನ್ಯ ಕನ್ನಡಕ್ಕೇನು ಉಪಯೋಗ ಆಗಲ್ಲ. ಓ, ಈಗ ಒಂಬತ್ತನೇ ಪ್ರಶ್ನೆ ಇದೆಯಲ್ಲ, ಇವು ಪೋಸ್ಟ್ ಗೇಟ್ ಹೆಸರಿಸಿರುವ ಭಾಷಾಂತರದ ತತ್ವಗಳು. ಇವೆಲ್ಲ ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಉಪಯುಕ್ತ ಆಗಲ್ಲ. ನೆಟ್ಟು, ಕೆ ಸೆಟ್ಟು ಮತ್ತು ಟೀಚರ್ ನೇಮಕಾತಿ ಇವಕ್ಕೆ ನಿಮಗೆ ಸಾಕಷ್ಟು ಅನುಕೂಲ ಆಗ್ತವೆ. ಎ ಬಿ ಸಿ ಡಿ ನಾಲ್ಕು ಸರಿ, ಅಂದರೆ ವಿಧೇಯತಾ ತತ್ವ, ಆನಂದ ತತ್ವ, ಅನುರೂಪತಾ ತತ್ವ, ಪರಿಹಾರ ತತ್ವ. ಪ್ರಶ್ನೆ ಹತ್ತು ನೋಡಿ, ಈ ಥರದ ಪ್ರಶ್ನೆಗಳು ಜನರಲ್ ಕನ್ನಡಕ್ಕೆ ಸಾಕಷ್ಟು ಉಪಯೋಗ ಆಗ್ತವೆ. ಬಿ ವೆಂಕಟಾಚಾರ್ಯರು ಕನ್ನಡದ ಪ್ರಸಿದ್ಧ ಕಾದಂಬರಿಕಾರರು, ಹೊಸಗನ್ನಡ ಆರಂಭ ಕಾಲದಲ್ಲಿ ಇದ್ದಂಥವ್ರು. ಅವರು ಬಂಕಿ ಬಂಕಿಮಚಂದ್ರನ ಕಾದಂಬರಿಗಳನ್ನು ಅನುವಾದ ಮಾಡ್ತಾರೆ. ಅವುಗಳು ಯಾವ್ಯಾವುದು? ಲೈವಲ್ಲಿ ಇರ್ತಕ್ಕಂಥವ್ರು ಆನ್ಸರ್ ಮಾಡಿ.
Ten three. Durgesha Nandini, Anandamath, Devi Chaudhurani. ಅಂದರೆ ಎ ಬಿ ಸಿ ಮೂರು ಸರಿ, ಪರಿಮಳ ಅಲ್ಲ. ನಿಮಗೆ ಬಂಗಾಳಿಯಿಂದ ಕಾದಂಬರಿಗಳನ್ನು ಅನುವಾದ ಮಾಡಿದವರು ಯಾರು, ಅಥವಾ ಬಂಕಿಮಚಂದ್ರರ ಕಾದಂಬರಿಗಳನ್ನು ಅನುವಾದ ಮಾಡಿದವರು ಯಾರು, ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ಹನ್ನೊಂದನೇ ಪ್ರಶ್ನೆ, ಇವು ಅಷ್ಟೇ ನಿಮಗೇನು ಸಾಮಾನ್ಯ ಕನ್ನಡಕ್ಕೆ ಅಷ್ಟೊಂದು ಮುಖ್ಯ ಆಗಲ್ಲ. ತೌಲನಿಕ ಸಾಹಿತ್ಯ ಅಂದರೆ ಒಂದು ಕೃತಿಯನ್ನು ಇನ್ನೊಂದು ಕೃತಿ ಜೊತೆ, ಒಬ್ಬ ಕವಿಯನ್ನು ಇನ್ನೊಬ್ಬ ಕವಿ ಜೊತೆ, ಒಂದು ಪ್ರಕಾರವನ್ನು ಮತ್ತೊಂದು ಪ್ರಕಾರ ಜೊತೆ, ಒಂದು ಪಂಥವನ್ನು ಮತ್ತೊಂದು ಪಂಥದ ಜೊತೆ ಹೋಲಿಕೆ ಮಾಡುವಂಥದ್ದು. ಇದಕ್ಕೆ ಉತ್ತರ ಗುರ್ತಾಗ್ತೀನಿ ಅಷ್ಟೇ. ಎ ಬಿ ಸಿ ಮೂರು ಸರಿ. ಅಂದರೆ ವಸ್ತು ಸಮಾನತೆಯನ್ನು ಆಧರಿಸಿ ಅಧ್ಯಯನ, ಪ್ರಭೇದಗಳ ಅಧ್ಯಯನ, ಪ್ರಭಾವಗಳ ಅಧ್ಯಯನ, ಅಂದರೆ ಮುಖ್ಯ ಪ್ರಕಾರಗಳು, ವಿವರಣಾತ್ಮಕ ಅಧ್ಯಯನ ಅಲ್ಲ. ನೆಕ್ಸ್ಟು ಪ್ರಶ್ನೆ ಹನ್ನೆರಡು, ಕನ್ನಡದ ಸಂಗ್ರಹ ಅನುವಾದ ಇಂಗ್ಲಿಷ್ನ ಈ ಪ್ರಕಾರಗಳನ್ನು ಸೂಚಿಸುತ್ತದೆ. ಇದು ಅಷ್ಟೇ, ನಿಮಗೇನು ಸಾಮಾನ್ಯ ಕನ್ನಡಕ್ಕೇನು ಬೇಕಾಗಲ್ಲ. ಪ್ರಶ್ನೆ ಹನ್ನೆರಡು ನಾಲ್ಕು, ಉತ್ತರ ಗುರ್ತಾಕಿರ್ತೀನಿ ಅಷ್ಟೇ. ಪ್ರಶ್ನೆ ಹದಿಮೂರು, ಭಾಷಾಂತರ ಪ್ರಜ್ಞಾಪೂರ್ವ ಕಲೆ. ಇವೆಲ್ಲ ಭಾಷಾಂತರಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿರುವಂಥ ಪ್ರಶ್ನೆಗಳು. ಇದು ಏನು ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಅಷ್ಟು ಮುಖ್ಯ ಆಗಲ್ಲ. ಇದು ಹೇಳಿದ್ದು ಸಿ ಪಿ ಕೃಷ್ಣಕುಮಾರ್ ಅವರು. ಈ ರೀತಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಯಾವುದೇ ಪ್ರಶ್ನೆ ಪತ್ರಿಕೆ ಆಗಿರಲಿ ಅದನ್ನು ತಗೊಂಡು ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಸಾಮಾನ್ಯ ಕನ್ನಡಕ್ಕೆ ಓದ್ತಾ ಇದ್ದರೆ ಸಾಮಾನ್ಯ ಕನ್ನಡ, ಕೆ ಸೆಟ್ಟು ನೆಟ್ಟಿಗೆ ಓದ್ತಾ ಇದ್ದರೆ ಕೆ ಸೆಟ್ ನೆಟ್, ಈ ಥರ ಪ್ರಿಪ್ರೇಷನ್ನ ಮಾಡಬೇಕಾಗತ್ತೆ. ಓಕೆ, ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದ.